ಸದ್ದಿಲ್ಲದೆ ಮದ್ದರೆವೆ, ಸದ್ದಿಲ್ಲದೆ, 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 ಸದ್ದಿಲ್ಲದೆ ಮತ್ತರಿವೆ ಮತ್ತರಿವೆ ಅರಿವೆ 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 ಸದ್ದಿಲ್ಲದೆ
ಸದ್ದಿಲ್ಲದೆ ಸದ್ದಿಲ್ಲದೆ ಮತ್ತರೆವೆ ಮತ್ತರೆವೆ ಮತ್ತರೆವೆ.
ಸದ್ದಿಲ್ಲದೆ ಮತ್ತರೆವೆ
ಇವರೆಲ್ಲ ಕಣ್ಣೀರನ್ನು ಸುರಿಸಬೇಕು. ಸುರರೆಲ್ಲ ಗಳಗಳ ಗಳ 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 ಗಳನೆ ಅಳಬೇಕು. ಆ ರೀತಿಯಲ್ಲಿ ಮಾಡಬೇಕು. ಹೇಗೆ? ಸದ್ದಿಲ್ಲದೆ ಮದ್ದರಿಯಬೇಕು. ಏನು ಮಾಡಬೇಕು? ನನ್ನಪ್ಪ ಇದ್ದಾನಲ್ಲ ಶಂಕರ, ಅಲ್ಲ ಬೋಳೆ ಶಂಕರ, ಪಾಪದವ, ನೋಡುವುದಕ್ಕೆ ವಿಕಾರ ಆದ್ರೂ ತಲೆಯಲ್ಲಿ ಏನಿಲ್ಲ, ಮಣ್ಣೆ. ಹಾಗಾಗಿ ಅವನಲ್ಲಿ ಹೋಗಿ ನನ್ನ ಭಾವನೆಯನ್ನು ವ್ಯಕ್ತಪಡಿಸಬೇಕು. ಹೌದೌದೌದು. ಆದ್ರೆ ಹೀಗೆ ಹೋಗುವುದಾ? ಇಲ್ಲವೇ ಇಲ್ಲ.
ಹರನಾಡು ಬೋಗೆ, ಹರನಾಡು ಬೋಗೆ ಭಿನ್ನೈದುವೆ ಭಸ್ಮವು ದೊರಕಲಿಲ್ಲೆಂದೆನುತ, ಭಸ್ಮವು ದೊರಕಲಿಲ್ಲೆಂದೆನುತ ಪರಿ ಪರಿ ಮರುಗುತ್ತ, ಪರಿ ಪರಿ ಮರುಗುತ್ತ ಚರಣಕ್ಕೆ ಮಣಿಯಲು, ಅವನ ಚರಣಕ್ಕೆ ಚರಣಕ್ಕೆ ಮಣಿಯಲು ಒಲಿವನು ಇರವನು ಪೊರೆವ.
ಹೋಗಿ ಮಾಡುವುದೇನು? ನನ್ನ ಕಾರ್ಯ ಎನ್ನುವುದು ಸಾಧಿಸಬೇಕು ಅಂತಾದ್ರೆ ಮೊದಲಾಗಿ ತಂದೆಯಲ್ಲಿ ಹೋಗಿ ಭಿನ್ನಯಿಸಿಕೊಳ್ಳಬೇಕು. ಆ ಲೋಕ ಲೋಕವನ್ನು ಸುತ್ತಿದೆ, ಆದರೆ ನಿನ್ನ ಭಕ್ತರ ಚಿತಾಭಸ್ಮ ಎನ್ನುವುದು ನನಗೆ ದೊರಕಲಿಲ್ಲ. ಹಾಗಾಗಿ ನೀನು ಮಾಡಿದಂತಹ ಕಾರ್ಯ, ಹೇಳಿದಂತಹ ಕಾರ್ಯ ನನ್ನಿಂದ ಮಾಡ್ಲಿಕ್ಕಾಗ್ಲಿಲ್ಲ. ಬಾ, ಹೋಗಬೇಕು, ಭಾವನೆಯನ್ನು ತೋಡಿಕೊಳ್ಳಬೇಕು. ಹೀಗೆ ಹೋಗುವುದಲ್ಲ. ಕಣ್ಣೀರು ಹೌದೌದು, ಹೀಗೆ ಆದ್ರೆ ಅಪ್ಪ ಒಪ್ತಾನ? ಅಪ್ಪನ ಮನಸ್ಸೆನ್ನುವುದು ಕರಗ್ತದ? ಮರಗುವುದಿಲ್ಲ. ಹಾಗಾಗಿ ಕಣ್ಣೀರನ್ನ ಹಾಕೊಂಡು ಹೋಗ್ಬೇಕು.
ಹೌದಾ?
ನಮಗೆಲ್ಲ ಕಣ್ಣೀರು ಬರ್ತದ?
ಇಲ್ಲ.
ಇಲ್ಲವೇ ಇಲ್ಲ. ಕಣ್ಣೀರು ಬರಿಸಿಕೊಳ್ಳಬೇಕು. ಯಾವ ರೀತಿಯಲ್ಲಿ?
ಹೇಗೆ?
ಉಂಟಲ್ಲ ನಮ್ಮ ಬೆರಳು, ಅದನ್ನ ಕಣ್ಣಿಗೆ ಎಕ್ಕಿಕೊಂಡಾಗ ಧಾರಾಕಾರವಾದಂತಹ ಕಣ್ಣೀರು ಬರ್ತದೆ. ನೋಡ್ತೀರಾ? ನೋಡ್ತೀರಾ?
ಹೇಗೆ?
ನೋಡ್ತೀರಾ? ನೋಡಿ ನೋಡಿ. ಅಬ್ಬಾ! ಅಬ್ಬಾ, ಬರ್ಸು. ಅಬ್ಬಾ. ಸಾಕಲ್ವಾ? ಹೋಗ್ಬಿಟ್ಟೆ ನಮ್ಮಲ್ಲಿ. ಅಬ್ಬಾ!
ಎಲೆ ಮಗನೇ, ಮೊಗವ್ಯಾಕೆ ಕಂದಿದೆ? ಎಲೆ ಮಗನೇ, ಮೊಗವ್ಯಾಕೆ ಕಂದಿದೆ? ನಿಲುಕದೇನೈ ಭಸ್ಮವಿಂದಿಗೆ, ನಿಲುಕದೇನೈ ಭಸ್ಮವಿಂದಿಗೆ, ನಲಿ ನಲಿದು ಬರುತ್ತಿರ್ಪ ರೀತಿಗೆ ಮಲಿನಗೊಂಡಿಗುದು. ನಲಿ ನಲಿದು ನಲಿ ನಲಿದು ಬರುತ್ತೀರ್ಪ ರೀತಿಗೆ ಮಲಿನಗೊಂಡಿರುವುದು. ಎಲೆ ಮಗನೇ, ಮೊಗವ್ಯಾಕೆ ಕಂದಿದೆ?
ಮಗು ಭಸ್ಮಾಸುರ, ಯಾಕೆ ಇವತ್ತು ಅಳುತ್ತಾ ಅಳುತ್ತಾ ಬರುತ್ತಿದ್ದಿ ಯಾವಾಗಲೂ ಹೀಗೆ ಬರುವವನಲ್ಲ ನೀನು. ಅಪ್ಪ ಅಪ್ಪ ಎಂದು ಕೂಗುತ್ತಾ ನಲಿಯುತ್ತಾ ಕುಣಿಯುತ್ತಾ ನನ್ನಲ್ಲಿಗೆ ಭಸ್ಮವನ್ನ ತರುತ್ತಿದ್ದೆ ಅಲ್ಲವೇನೋ?
ಹೌದಪ್ಪ.
ಯಾಕೆ ಮಗನೇ, ಯಾಕೆ ಮುಖ ಹೀಗೆ ಬಾಡಿಸಿಕೊಂಡಿದ್ದೀಯ? ಏನಾಯ್ತು? ಎಲ್ಲವನ್ನ ಹೇಳು.
ಎಲ್ಲೆಲ್ಲ ನೀವು ಮಾಡುವ ಬಡ ಪರಾಕ್ರಮರು ಯಾರು ತಿಳುವೆ ಫಳರ ಶೂರದಿ ಇರುವೆಗಳ ಗೋದಳು ಬೇಗ.
ಭಸ್ಮಾಸುರ, ನೀನು ಬರುವ ದಾರಿಯಲ್ಲಿ ಯಾರಾದರೂ ನಿನ್ನನ್ನ ಕೆಣಕಿದರೇನೋ?
ಆ. ಹ.
ಸುರರು ನಿನಗೆ ಹಿಂಸೆ ಕೊಟ್ಟರೇನೋ? ಅಥವಾ ಯಾರಾದರೂ ನಿನಗೆ ಬಡಿದರೇನೋ? ಈಗಲೇ ಹೇಳು, ಅವರನ್ನ ಇಗೋ ಈ ತ್ರಿಶೂಲದಿಂದ ಬಡಿಯುತ್ತೇನೆ.
ಆ.
ಹಾ.
ಲಾಲಿದು ದೇವರ ದೇವ ಸಂಜೀವ, ಲಾಲಿದು ದೇವರ ದೇವ ಸಂಜೀವ, ದೇವರ ದೇವ ಸಂಜೀವ, ರುಂಡಮಾಲಧರ ಶಂಭೋ ಮಗದೇವ, ರುಂಡಮಾಲಧರ ಶಂಭೋ ಮಹಾದೇವ. ಲಾಲಿದು ದೇವರ ದೇವ ಸಂಜೀವ.
ಓ ತಂದೆ,
ಮಗು.
ಈ ಲೋಕದಲ್ಲಿ ಅನೇಕ ಭಕ್ತರು ನಿನ್ನಲ್ಲಿದ್ದಾರೆ.
ಹಾ. ಹೌದು.
ಅನೇಕ ಋಷಿಮುನಿಗಳು ಇಲ್ಲಿಯವರೆಗಾಗಿ ಬಂದು ನಿನ್ನಲ್ಲಿ ಆಶೀರ್ವಾದವನ್ನು ಪಡಿತಾರೆ.
ಹ್ಮ್. ಹ್ಮ್. ಹಾ.
ಅಂತವ ನೀನು.
ಹ್ಮ್.
ಹಾಗೆ ಅಂತವ ನಿನ್ನ ಈ ಕಾರ್ಯವನ್ನ ಹೊತ್ತಂತಹ ನಾನು ಶಿರಸಾವಹಿಸಿ ಅದನ್ನ ಮಾಡಬೇಕೆಂಬ ಕಾರಣದಿಂದಾಗಿ ಹೋದೆ.
ಹ್ಮ್. ಹಾ. ಹ್ಮ್. ಹಾ. ಹ್ಮ್. ಹ್ಮ್.
ಹೋದು ಯಾವ ಕಾರ್ಯ?
ಏನ್?
ಭಸ್ಮ ತರುವಂತಹ ಕಾರ್ಯ ಅಲ್ವಾ?
ಹೌದು.
ಆ ಕಾರ್ಯವನ್ನು ಮಾಡಬೇಕೆಂಬ ಕಾರಣಕ್ಕಾಗಿ ಹೋದದ್ದು ಎಲ್ಲಿ ಗೊತ್ತುಂಟಪ್ಪ?
ಹಾ. ಹಾ.
ಎರಡೇಳು ಜಗದ ಸ್ಮಶಾನ ಶೋಧಿಸಿದೆ. ಎರಡೇಳು ಜಗದ ಸ್ಮಶಾನ ಶೋಧಿಸಿದೆ, ಸ್ಮಶಾನ ಶೋಧಿಸಿದೆ. ಪರಮ ಭಕ್ತರ ಭಸ್ಮ ದೊರಕಲಿಲ್ಲಗೆ, ಪರಮ ಭಕ್ತರ ಭಸ್ಮ ದೊರಕಲಿಲ್ಲನಗೆ.
ಲಾಲಿಸು ದೇವರ ದೇವ ಸಂಜೀವ.
ಓ ತಂದೆ, ಓ ಶಂಕರನೇ, ಓ ಶಿವನೇ, ನನ್ನ ಮಾತನ್ನ ಆಲಿಸಬೇಕು.
ಭಸ್ಮಾಸುರ. ಹಾ. ಹ್ಮ್. ಹೇಳು ಮಗು.
ಅಪ್ಪ, ಭಕ್ತರ ಚಿತಾಭಸ್ಮವನ್ನು ತರಬೇಕು ಎಂಬ ಕಾರಣಕ್ಕಾಗಿ ನಾ ಹೋದಂತಹ ಪ್ರದೇಶಗಳು ಯಾವುದು?
ಹಾ. ಹ್ಮ್. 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 ಹಾ.
ಎರಡೇಳು ಲೋಕ.
ಓಹೋ.
ಹೌದು, 14 ಲೋಕವನ್ನು ನಾನು ಸುತ್ತಿದವ ನಾನು.
ಹಾ. ಹಾ.
ಅಪ್ಪ ಸಾಯ್ಲಿಲ್ಲ, ಭಸ್ಮ ಸಿಗ್ಲಿಲ್ಲ.
ಹಾ. ಏನ?
ಅಪ್ಪ ಸಾಯ್ಲಿಲ್ಲ, ಭಸ್ಮ ಸಿಗ್ಲಿಲ್ಲ.
ಸರಿಯಾಗಿ ಹೇಳು ಮಗನೇ.
ಏನಾಯ್ತಪ್ಪ?
ಅಪ್ಪ, ಭಕ್ತರು ಸಾಯಲಿಲ್ಲ, ಭಸ್ಮ ಸಿಗಲಿಲ್ಲ.
ಅದೇ ಹೇಳಿದ್ದು.
ಅಪ್ಪ ಸಾಯಲಿಲ್ಲ ಅಂದ್ರೆ ಏನೋ ಅರ್ಥ?
ಅಪ್ಪ ಅಲ್ವಾ, ಸರಿ ಮಾಡ್ಕೊಳ್ಬೇಕು.
ಹಾ, ಅದಕ್ಕೆ ಅಲ್ವಾ ನಾನು ಹೇಳಿದ್ದು.
ಅಪ್ಪ, ನಿಮ್ಮ ಭಕ್ತರು ಯಾರು ಸಾಯಲಿಲ್ಲ, ಭಸ್ಮ ಎನ್ನುವುದು ಸಿಗ್ಲಿಲ್ಲ ಅಪ್ಪ.
ಹಾ. ಹಾ. ಅದಕ್ಕೆ ಹಾ.
ಅದಕ್ಕಾಗಿ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೇನೆ.
ಏನು?
ಹರಣವ ತ್ಯಜಿಪ, ಹರಣವ ತ್ಯಜಿಪ ಸಂಕಲ್ಪದಿ ಬಂದೆ, ಹರಣವ ತ್ಯಜಿಪ ಸಂಕಲ್ಪದಿ ಬಂದೆ, ಮರಣಕ್ಕೆ ಆಚೆಯ ಕೊಡುವೇಗ ತಂದೆ, ಮರಣಕ್ಕೆ ಆಚೆಯ ಕೊಡುವೇಗ ತಂದೆ. ಲಾಲಿಸು ದೇವರ ದೇವ ಸಂಜೀವ.
ಅಪ್ಪ, ಲೋಕ ಲೋಕ ಸುತ್ತಿದೆ, ಆದರೆ ಭಕ್ತರ ಚಿತಾಭಸ್ಮ ಎನ್ನುವುದು ಸಿಗ್ಲಿಲ್ಲ.
ಮಗು. ಹಾ. ಹ್ಮ್. ಅದಕ್ಕೆ ಹಾ.
ಯಾಕೆ? ಭಕ್ತರು ಸಾಯಲಿಲ್ಲ.
ಹಾ.
ಹಾಗಾಗಿ ನಾನೊಂದು ನಿರ್ಧಾರಕ್ಕೆ ಬಂದವನಿದ್ದೇನೆ ಅಪ್ಪ.
ಹ್ಮ್. ಏನು ಮಗು ಅದು?
ಏನು ಅಲ್ಲ, ಅಪ್ಪನ ಕಾರ್ಯ ಅದನ್ನ ನಾನು ಶಿರಸಾವಹಿಸಿದವ ನಾನು ಅಲ್ವೇನಪ್ಪ?
ಹಾ. ಹ್ಮ್. ಹೌದು. ಹಾ.
ನಿನ್ನ ಕಾರ್ಯ ಅಂತ ಆದ್ರೆ ಎಲ್ಲರೂ ಬೇಗ ಮಾಡ್ತಾರೆ.
ಹ್ಮ್. ಹ್ಮ್.
ಆದರೆ ನಿಮ್ಮ ಮಗನಾದಂತಹ ಈ ಭಸ್ಮಾಸುರನ ಕೈಯಲ್ಲಿ ಅದನ್ನ ಮಾಡ್ಲಿಕ್ಕಾಗ್ಲಿಲ್ವಲ್ಲ ಅಪ್ಪ.
ಹಾ. ಅದಕ್ಕೆ ಹಾ.
ಹಾಗಾಗಿ ಇಂತಹ ಕಾರ್ಯವನ್ನು ಮಾಡಿದಂತಹ ನನಗೆ ನಾನು ಸಾಯುವುದಕ್ಕೆ ಮುಂದಾಗುವಂತಹ ನಿರ್ಧಾರವನ್ನು ತೆಗೆದುಕೊಂಡಿದ್ದೇನೆ ಅಪ್ಪ.
ಹ್ಮ್.
ಹಾಗಾಗಿ ನನಗೆ ಅಪ್ಪಣೆ ಕೊಡಬೇಕು ಅಪ್ಪ, ಇನ್ನು ಆಶೀರ್ವಾದ ಮಾಡಬೇಕು, ನಾನು ಸಾಯ್ತೇನೆ
ಮಗು.
ತರಳ ಭಸ್ಮಾಸುರ, ತರಳ ಭಸ್ಮಾಸುರ, ಬರಿದೆ ದುಃಖಿಪುದೇ, ಬರಿದೆ ದುಃಖಿಪುದೇ. ಹರಣ ತ್ಯಜಿಸದಿರೋ ಸ್ಥಿರ ಭಕ್ತಿ ಗೊಲಿದೆ, ಹರಣ ತ್ಯಜಿಸದಿರೋ ಸ್ಥಿರ ಭಕ್ತಿ ಗೊಲಿದೆ.
ಮಗು, ಏನು ಮಾತನಾಡುತ್ತಿದ್ದೀಯಾ?
ಅಪ್ಪ. ಹೌದಪ್ಪ, ನನಗೆ ಏನು ಬೇಡ, ನಾನು ಸಾಯ್ತೇನಪ್ಪ.
ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ.
ಆತ್ಮಹತ್ಯೆ ಮಾಡಿಕೊಂಡರೆ ಏನಾಗುತ್ತದೆ ಅನ್ನುವುದು ಗೊತ್ತಾ ನಿನಗೆ?
ಏನಾಗ್ತದೆ ಅಪ್ಪ?
ಸೂರ್ಯ ನಿಲ್ಲದಂತಹ ಕಕ್ಕತ್ತಲಿನ ಪ್ರಪಂಚ ನಿನ್ನದಾಗುತ್ತದೆ. ಬೇಕೇನೋ ನಿನಗದು? ಅಲ್ವಾ? ಆತ್ಮಹತ್ಯೆ ಮಹಾಪಾಪ ಅಲ್ವೇನೋ ಮಗು? ನೋಡು, ಇಷ್ಟು ನಿಷ್ಠೆಯಿಂದ ನನ್ನ ಸೇವೆಯನ್ನ ಕೈಯುತ್ತಿದ್ದೀಯ ನೀನು.
ಹಾ.
ಭಸ್ಮ ಸಿಗಲಿಲ್ಲವೆಂದು ಅಳುತ್ತಾ ಬಂದಿದ್ದೀಯ ಮಗು. ಭಕ್ತಿಯಿಂದ ಬೇಡಿಕೊಳ್ಳುತ್ತಿದ್ದೀಯ. ಭಕ್ತಿಯಿಂದ ಬೇಡಿಕೊಂಡರೆ ಪರಮಾತ್ಮ ಏನನ್ನೂ ಕರುಣಿಸುತ್ತಾನಂತೆ. ಮಗು, ನಿನ್ನ ಭಕ್ತಿಗೆ ಒಲಿದಿದ್ದೇನೆ. ಹಾಗಾಗಿ ಏನು ಬೇಕು ಕೇಳು ಮಗು.
ಹೌದಾ ಅಪ್ಪ?
ಒಲಿದೆಯಾದರೆ ವರ ಪಾಲಿಸೈಶ, ಒಲಿದೆಯಾದರೆ, ಒಲಿದೆಯಾದರೆ ವರ ಪಾಲಿಸೈಶ, ಕಾಲಾಂತಕನೇ ಮರರುದ್ರ ಗೌರೀಶ, ಕಾಲಾಂತಕನೇ ಮಗ ರುದ್ರ ಗೌರೀಶ. ಒಲಿದೆಯಾದರೆ ವರ ಪಾಲಿಸೈಶ, ಕಾಲಾಂತಕನೇ ಮರುದ್ರ ಗೌರೀಶ.
ಕಡೆಯ ದಿಕ್ಕಿನ ಒಡೆಯ ಶಂಕರ ನೀವು.
ಹಾ. ಹೌದು.
ನಿಮ್ಗೆ ಆಗದಿದ್ದದ್ದು ವಿಷಯ ಕಾರ್ಯ ಎನ್ನುವುದು ಯಾವುದೂ ಇಲ್ಲ.
ಇಲ್ಲ.
ಹಾಗಾಗಿ ಒಲಿದಿದ್ದೀರಾ?
ಹೌದು.
ಒಲಿದಿದ್ದೀರಾ ತಂದೆ?
ಹೌದು.
ನನ್ನ ಭಕ್ತಿಗೆ ಒಲಿದಿದ್ದೀರಾ?
ಹೌದು. ಏನು ಬೇಕು ನಿನಗೆ ಮಗು?
ಅಪ್ಪ, ನನಗೆ ಬೇಕಾಗಿರುವುದಷ್ಟೇ.
ಹಾ. ಏನು?
ವರ ಅಪ್ಪ, ವರ.
ವರ ಬೇಕಾ ನಿನಗೆ?
ಹೌದೌದೌದೌದು, ವರ ಬೇಕು.
ಆ ರೀತಿಯ ಯತ್ನ ಮಾಡೆ ಸಿದ್ಧಿಪುದು, ಆ ರೀತಿಯ ಯತ್ನ ಮಾಡೆ ಸಿದ್ಧಿಪುದು, ಯತ್ನ ಮಾಡೆ ಸಿದ್ಧಿಪುದು. ಆ ವಿಧಾನವ ಬೇಗ ಕುವರ ಪೇಳುವುದು, ಆ ವಿಧಾನವ ಬೇಗ ಕುವರ ಪೇಳುವುದು.
ನೀನು ಮಗು, ನಿನ್ನ ಭಕ್ತಿಗೆ ಒಲಿದವನಲ್ಲವೇನೋ ನಾನು?
ಅಪ್ಪ. ಹಾ.
ವರ ಬೇಕು ಅಂತ ಕೇಳಿದೆಯಲ್ಲ, ಯಾವ ವರ ಬೇಕು?
ಹಾ.
ಇನ್ನೊಂದು ವರ ಕೇಳುವಾಗ ಒಂದು ಮಾತನ್ನ ಹೇಳ್ತೇನೆ.
ಏನಪ್ಪ?
ನಿನಗೆ ಅನುಕೂಲವಾಗುವುದು, ಇತರರಿಗೆ ಅನಾನುಕೂಲವಾಗದೇ ಇರುವುದು ಹಾಗೂ ಭಸ್ಮ ತರಲಿಕ್ಕೆ ಒಳ್ಳೆಯ ಯೋಗ್ಯವಾದಂತಹ ವರವನ್ನ ಕೇಳು, ಕರುಣಿಸುತ್ತೇನೆ.
ಹಾ. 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 ವರವನ್ನು ಕೊಡ್ತೀರಾ?
ಹಾ.
ಕೇಳಬೇಕಾ?
ಹಾ.
ಆ.
ಯಾರ ಚಿರದಿಯನ್ನ ಕರವಿಟ್ಟ ಕ್ಷಣವೇ, ಯಾರ ಶಿರದಿಯನ್ನ, ಯಾರ ಶಿರದಿಯನ್ನ ಕರವಿಟ್ಟ ಕ್ಷಣದಿ, ಎನ್ನ ಕರವಿಟ್ಟ ಕ್ಷಣದಿ ಉರಿದು ಹೋಗುವಂತೆನ ವರ ನೀಡು ಭರದಿ. ಉರಿದು ಉರಿ ಉರಿದು ಉರಿದು ಹೋಗುವಂತೆನ ವರ ನೀಡು ಭರದಿ. ಓರ ಶಿರದಿಯನ್ನ ಕರವಿಟ್ಟ ಕ್ಷಣದಿ.
ಅಪ್ಪ, ವರವನ್ನು ನೀಡುವುದಕ್ಕೆ ಮುಂದಾಗ್ತಾ ಇದ್ದೇನೆ.
ಮಗು. ಹೌದು.
ಅಪ್ಪ, ಅಪ್ಪ ಸಾಯಲಿಲ್ಲ, ಭಸ್ಮ ಸಿಗ್ಲಿಲ್ಲ.
ಹಾ. ಹಾ. ಹಾ.
ಹಾಗೆ ಹೇಳಿದಂತಹ ಮಾತು.
ಹೌದು.
ಅಪ್ಪ ಸಾಯ್ಬೇಕು, ಭಸ್ಮ ಸಿಗಬೇಕು.
ಯಾರು ಸಾಯ್ಬೇಕು?
ಅಪ್ಪ ಸಾಯ್ಬೇಕು.
ಅಪ್ಪ ಸಾಯ್ಬೇಕೇನೋ? ಅಪ್ಪ ಸಾಯ್ಬೇಕೇನೋ?
ಹಾಗೆ ಹೇಳಿಲ್ಲ.
ಮತ್ತೆ?
ಅಪ್ಪ ಸಾಯ್ಬೇಕು, ಭಸ್ಮ ಸಿಗ್ಬೇಕು.
ಭಕ್ತರು ಸಾಯಬೇಕು, ಅವರ ಭಸ್ಮ ಸಿಗಬೇಕು.
ಅಪ್ಪ ಸಾಯ್ಬೇಕು, ಭಸ್ಮ ಸಿಗಬೇಕು.
ಹಾ.
ಯಾರು ಸಾಯ್ಬೇಕು?
ಯಾರು?
ನಿನ್ನ ಭಕ್ತರು.
ಹೌದು.
ಯಾಕೆ? ನಾನು ಕೇಳುವಂತಹ ವರ ಯಾವುದು?
ಹಾ.
ಕೈ ಉಂಟಲ್ಲ, ಅದನ್ನ ನಾನು ಯಾರ ಶಿರದ ಮೇಲೆ ಇಟ್ಟೇನೋ ಅವರು ಉರಿದು ಭಸ್ಮವಾಗಿ ಹೋಗಬೇಕು.
ಹಾ. ಹಾ.
ಆವಾಗ ನಿಮಗೆ ಭಕ್ತರ ಚಿತಾಭಸ್ಮವನ್ನು ತರುವುದು ಸಾಧ್ಯ.
ಹಾ. ಹಾ.
ಹಾಗಾಗಿ ನನಗ ಆ ವರವನ್ನ
ಹಾ.
ಕೊಡುವೆ ವರವನೆಂದು, ಕೊಡುವೆ ವರವನೆಂದು ಮುಡನು ಕೈ ಎತ್ತೆ ಮುಡದಿ ಬರದಿ ಬಳಿಕ ತಡೆಯಲು ಆಗುತ್ತೆ.
ಮಗು, ತೆಗೆದುಕೋ ವರ.